ಬರ್ತಿದ್ದೀವಿ, ಬರ್ತೀವಿ. Welcome. ಎಷ್ಟು ಸೀನ್ಸ್ ನಲ್ಲಿ ನನಗೆ ವಿಸಿಲ್ ಹೊಡಿಬೇಕು, ವಿಸಿಲ್ ಹೊಡಿಬೇಕು ಅಂತ ಅನ್ಸ್ತಾ ಇತ್ತು. ಬಟ್ ನನ್ಗೆ ವಿಸಿಲ್ ಹೊಡಿಯಕ್ ಬರಲ್ಲ. ಸೊ ಅದೇ ಅನ್ಕೊಂಡೆ, ನೆಕ್ಸ್ಟ್ ಟೈಮ್ ಏನಾದ್ರು ಇಂಥ ಒಂದು ಮಾಸ್ ಸಿನಿಮಾಗ್ ಬರ್ಬೇಕಂತಂದ್ರೆ ವಿಸಿಲ್ ಹೊಡಿಯೋದ್ ಕಲ್ತ್ಕೊಂಡ್ ಬರ್ಬೇಕಂತ, because ಅಷ್ಟು
ದೊಡ್ಡ ಕಟ್ ಮಾತಾಡ.
ಅಮೇಸಿಂಗ್ ಆಗಿತ್ತು.
ಇನ್ನೇ ಅವನಿಗೆ ಧೈರ್ಯ ಐತೆ ಕೂತಕ್ಕೆ.
ನನ್ಗೆ ತರುಣ್ ಅವ್ರು ಇಂಥದ್ದೊಂದು ಸ್ಕ್ರಿಪ್ಟ್, ಇಂಥದ್ದೊಂದು ವೇ ಆಫ್ ಸ್ಟೈಲ್ ನಲ್ಲಿ ಪ್ರೆಸೆಂಟ್ ಮಾಡ್ತಾರೆ ಅಂತ ಯಾವತ್ತೂ ಅನ್ಕೊಂಡಿರಲಿಲ್ಲ. I think he's done an amazing job. I am very proud of you ಅಂತ ಹೇಳ್ಬೇಕು. ಎಲ್ಲರೂ, ಅಂದ್ರೆ ಲೈಕ್ ದರ್ಶನ್ ಸರ್ ಆಗಿರ್ಬೋದು, ಎಷ್ಟು ಸೀನ್ಸ್ ನಲ್ಲಿ ಎಮೋಷನಲ್ ಆಗಿರುವಂತ ಸೀನ್ಸ್ ನಲ್ಲಿ ನಾನು ಅತ್ತಿದ್ದೀನಿ. ಎಲ್ಲ ಹೆಣ್ಮಕ್ಳಿಗೂ ಒಂಥರ ಟಚ್ ಆಗುವಂತ ಒಂದು ಸಾಂಗ್ ಇರ್ಬೋದು, ಮನಸ್ಸು ಹೇಗೆ ಬಂತು ಬಿಟ್ಟು ಹೋಗೋಕೆ ಅಂತ.
ನೀವು ಮಾತಾಡ್ತೀರಾ?
ಹಳೇದೊಂದು ಸಾಂಗ್ ನನ್ಗೆ ತುಂಬಾ ಇಷ್ಟ, ಅಂಬರೀಷ್ ಅಂಕಲ್ ಅವ್ರದ್ದು. ಆ ಸಾಂಗ್ ನೆನಪಾಗುತ್ತೆ ಈ ಒಂದು, ಅಂದ್ರೆ ಪ್ರತಿ ಆ ಸಾಂಗ್ ಆದ್ಮೇಲೆ ಈ ಹೆಣ್ಮಕ್ಳಿಗೆ ಅಂತ ಆ ಥರದ್ದೊಂದು ಸಾಂಗ್ ಬಂದಿರಲಿಲ್ಲ. ಆರ್ಟ್ಫುಲಿ ದರ್ಶನ್ ಸರ್ಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ಈ ಟೀಮಲ್ಲಿ ಕೆಲಸ ಮಾಡಿರೋದು ಮಾಸ್ತಿ ಸರ್ ಆಗಿರ್ಬೋದು, ಅಥವಾ ಜಡೇಶ್ ಅವ್ರು ಆಗಿರ್ಬೋದು, ಹರಿ ಸರ್ ಆಗಿರ್ಬೋದು ಆ್ಯಂಡ್ ಸುಧಾಕರ್ ಸರ್, ಪ್ರತಿಯೊಬ್ಬರಿಗೂ my heart felt thanks. ಇಷ್ಟು ಖುಷಿ, ಇಷ್ಟು ಸ್ಯಾಟಿಸ್ಫ್ಯಾಕ್ಷನ್ I think Kantara ಆದಮೇಲೆ ಈ ಪಿಕ್ಚರ್ ನನಗೆ ಕೊಟ್ಟಿದೆ. And I am really proud of this whole team ಅಂತ ಹೇಳಕ್ ಇಷ್ಟಪಡ್ತೀನಿ.